ಸರ್, ತುಂಬ ಖುಷಿ ಆಗ್ತಿದೆ. ನಾನು ಇದೇ ಶಾಲೆಯಲ್ಲಿ ಓದಿ ಇಷ್ಟು ಒಂದು ಮುಂದುವರಿಕೆ ಮಾಡಿದ್ದೀವಿ. ಇದೇ ಥರ ನಮ್ಮ ಥರನೇ ಇದೆ ಹುಡುಗರು ಬೆಳೀಲಿ, ಚೆನ್ನಾಗಾಗಲಿ ಅಂತ ಇಷ್ಟಪಡ್ತೀವಿ. ನನಗೆ ಈ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮನ ನಡೆಸ್ಕೊಂಡು ಕೊಡಬೇಕು ಅಂತ ಕೇಳಿದರು. ನಮ್ಮ ಕೈಲಾದಂಗೆ ನಮ್ಮ ತಂಡದಿಂದ ಈ ಒಂದು ಸ್ವತಂತ್ರ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ಚೆನ್ನಾಗಿ ನಡೀತಾ ಇದೆ. ಹುಡುಗರೆಲ್ಲ ಏಳು ಗಂಟೆಗೆ ಬಂದು ಎಲ್ಲ ರೆಡಿಯಾಗಿ ಸಂತೋಷದಿಂದ ಮಾಡ್ತಿದ್ದಾರೆ. ಈಗ ನೆಕ್ಸ್ಟು ಫ್ಲಾಗ್ ಹಾಸ್ಟಿಂಗ್ ಆಯಿತು. ಈಗ ಊರು ಮೆರವಣಿಗೆ ಆದಮೇಲೆ ತಿಂಡಿ ಮಾಡ್ತಿದ್ದೀವಿ. ತಿಂಡಿ ಮುಗಿಸ್ಕೊಂಡು ಎಲ್ಲರೂ ಇದೇ ಥರ ಮಾಡಲಿ, ಚೆನ್ನಾಗಿರುತ್ತೆ. ನಮ್ಮ ಒಂದು ಓದಿರೋ ಶಾಲೆ ಇಷ್ಟು ಮುಂದುವರಿಕೆಯಿಂದ ನಾವು ಓದ್ಬೇಕಾದ್ರೆ ಏನೂ ಇರಲಿಲ್ಲ. ಒಂದೆರಡು ರೂಮ್ ಇದ್ದರೆ ಏನೂ ಇರಲಿಲ್ಲ. ಇವತ್ತು ಇಷ್ಟು ಮಟ್ಟಕ್ಕೆ ತಂದಿದ್ದಾರೆ ಅಂದರೆ ನಮ್ಮೂರಿನ ಎಲ್ಲರದು ಸಹಕಾರ ಇದಕ್ಕೆ ಖಂಡಿತವಾಗಿದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ಮಕ್ಕಳು, ನಮ್ಮ ಗ್ರಾಮಸ್ಥರು, ನಮ್ಮ ಪೋಷಕರು, ನಮ್ಮ ಎಸ್ ಡಿ ಎಮ್ ಸಿ ಸದಸ್ಯರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಅಧ್ಯಕ್ಷರು ಎಲ್ಲ ಸಹಕಾರ ಕೊಡ್ತಾಯಿದ್ದಾರೆ. ಅದರಂತೆ ಈ ವರ್ಷದಿಂದ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ವಿಠಲ್ ಅವರು ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಇದೇ ರೀತಿ ನಮ್ಮ ಮಕ್ಕಳು ಅವ್ರು ಮಾಡ್ದಂಗೆ ಮುಂದಿನ ಥರ ಕಾರ್ಯಕ್ರಮಗಳನ್ನ ಒಂದು ಮಾಡ್ಕೊಂಡು ಹೋಗಲಿ ಅಂತ ನಾನು ಇಷ್ಟಪಡ್ತೀನಿ. ಎಲ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ರಾಷ್ಟ್ರಗೀತೆ ಆಗಿರೋದು ಇಡೀ ರಾಷ್ಟ್ರಕ್ಕೆ ಒಂದು ಸಂತೋಷ ಸುದ್ದಿ ಇವತ್ತೊಂದು. ಅದರಿಂದ ರಾಷ್ಟ್ರದಲ್ಲಿ ನಡೆದ ನಮ್ಮ ಬೊಮ್ಮನಹಳ್ಳಿ ಒಳಗೆ ಇವತ್ತು ಪ್ರತಿ ವರ್ಷವೂ ನಾವು ಸಂಜೆನೇ ಆಚರಣೆ ಮಾಡ್ತೀವಿ. ಸಂತೋಷದಿಂದ ಇರುತ್ತೆ. ಪ್ರತಿ ವರ್ಷ ನಮ್ಮ ಬೊಮ್ಮನಹಳ್ಳಿ ಸ್ಕೂಲಲ್ಲೇ ಆಚರಿಸ್ತಾ ಇದ್ದೀವಿ. ಆ ಸಡಗರದಿಂದನೇ ಒಂದು ಹಬ್ಬ ಅಂತಲೇ ಮಾಡ್ತಾಯಿದ್ದೀವಿ ನಾವು. ನಮ್ಮ ಸ್ಕೂಲ್ ವಿದ್ಯಾರ್ಥಿಗಳು ಇವತ್ತು ನಮ್ಮ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ತಗೊಂಡಿರುವಂಥ ಸ್ಕೂಲ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಮ್ಮ ಮಕ್ಕಳಿಗೆ ಇದೇ ಥರ ಸಂತೋಷವಾಗಿರಲಿ, ಪ್ರತಿ ವರ್ಷವೂ ಇದೇ ಥರ ಆಚರಿಸಲಿ, ಸಂತೋಷವಾಗಿರಲಿ ಅಂತ ನಮ್ಮ ಒಂದು ಅಭಿಪ್ರಾಯ. ಮುನಿರಾಜು, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು.
ಇಲ್ಲಿ ಸೇರಿರುವ ಎಲ್ಲ ನಮ್ಮ ಊರಿನ ಹಿರಿಯರು ಮತ್ತು ಶಿಕ್ಷಕರು ಮತ್ತು ಮಕ್ಕಳಿಗೆ ಎಲ್ಲರಿಗೂ ನನ್ನ ಫಸ್ಟನೇ ಅಭಿನಂದನೆಗಳು ಸಲ್ಲಿಸ್ತಾ ನಮಸ್ಕರಿಸುತ್ತಾ, ನಾನು ಏನು ಎರಡೇ ಮಾತಾಡೋದು, ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು ಬ್ರಿಟಿಷರು ಬಿಟ್ಟಿದ್ದ ಹಬ್ಬ ಆಚರಣೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೆ ನಮಗೆ ಭಾಳ ಸಂತೋಷ, ನಮ್ಮೂರಲ್ಲಿ ಪ್ರತಿ ವರ್ಷವೂ ಅದ್ಧೂರಿಯಾಗಿ ಮಾಡ್ತಿದ್ದಾರೆ. ಬರೋ ವರ್ಷಕ್ಕೆ ಇನ್ನೂ ಅದ್ಧೂರಿಯಾಗಿ ನಡೀಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.